Hi friends, welcome to my channel. ಇದು Rashmi's vlogs. ನಿನ್ನೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ. ಅದು ನನಗೆ ಯಾಕೋ ಸರಿಯಾಗಲಿಲ್ಲ. ಅಷ್ಟು ದುಡ್ಡು ಕೊಟ್ಕೊಂಡ್ಬಿಟ್ಟು ನನಗೆ ಹೇರ್ ಕಟ್ ಸರಿ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಮತ್ತೆ ಸಂಜೆ ಹೋಗಿ ಸರಿಯಾಗಿ ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇದ್ದೀನಿ. ಅವ್ರೇನು ಹೇಳ್ತಾರೋ ಗೊತ್ತಿಲ್ಲ. ನೋಡೋಣ ಅವ್ರೇನು ಹೇಳ್ತಾರೋ ಅಂತ ಹೇಳ್ಬಿಟ್ಟು. ನಾನು ರಾತ್ರಿ ಇಡೀ ಮಲಗಿಲ್ಲ, ಯಾಕಂದರೆ ಯಾವುದೋ ಒಂದು ಕರೆಕ್ಟಾಗಿ ಆಗಿಲ್ಲ ಅಂದರೆ ನನಗೆ ರಾತ್ರಿ ನಿದ್ದೆನೇ ಬರಲ್ಲ. ಅದಕ್ಕೆ ಸಂಜೆ ಹೋಗಿ ಸರಿಯಾಗಿ ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಇದ್ದೀನಿ. ನೋಡೋಣ ಅವ್ರೇನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡುವ. ಮತ್ತು ನಾನು ಹೋಗೋ ಟೈಮಿಗೆ, ಅಲ್ಲಿ ಪಾರ್ಲರ್ಗೆ ಹೋಗೋ ಟೈಮಿಗೆ ಸಿಗ್ತೀನಿ ಫ್ರೆಂಡ್ಸ್. ನಾನು ಮಗ ಈ ಪಾರ್ಲರಿಗೆ ಹೋಗೋ ಟೈಮಲ್ಲಿ ಫಸ್ಟ್ ಟೈಮ್ ಪಾಪ ಇವರೇ ನನಗೆ ಹೇರ್ ಕಟ್ ಮಾಡೋದು. ಸೆಕೆಂಡ್ ಟೈಮಲ್ಲಿ ಅವರು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವ್ರು ಮಾಡಿದ್ದು ಹೇರ್ ಕಟ್. ಪಾಪ ಇವರು ಎಷ್ಟು ಪೇಷನ್ಸ್ ಇದೆ ಅಂದ್ರೆ ಅವ್ರಿಗೆ ಅಷ್ಟು ಪೇಷನ್ಸ್ ಇದೆ. ನಾವು ಹೋದಾಗ ಚೆನ್ನಾಗಾಗಿಲ್ವಾ, ಸರಿ ಬಿಡಿ ಮಾಡೋಣ, ಹೇರ್ ಕಟ್ ಮಾಡೋಣ ಇನ್ನೊಂದು ಸತಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಕರ್ಕೊಂಡೋಗಿದ್ದೆ, ಬರ್ರಿ ಒಂಚೂರು ಹೇಳಿ ಹಿಂಗೆ ಅಂತ ಹೇಳ್ಬಿಟ್ಟು, ಸರಿಯಾಗಿಲ್ಲ ನನಗೆ ಹೇರ್ ಕಟ್ ಅಂತ ಹೇಳ್ಬಿಟ್ಟು. ಹೋದ್ವಿ ಅಲ್ಲಿ. ಮೊನ್ನೆ ಹೇರ್ ಕಟ್ಟು, ಸಾರಿ, ಇದು ಹೇರ್ ವಾಶ್ ಮಾಡಿದ್ದೆಲ್ಲ ನನಗೆ ಸರಿಯಾಗಲೇ ಇಲ್ಲ. ನಿನ್ನೆ ಮಾತ್ರ ಹಂಗೆ ಹೇಳಿದ್ಕೇನೆ ಎರಡೆರಡು ಸತಿ ಹೇರ್ ವಾಶ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಹೇರ್ ವಾಶ್ ಎಲ್ಲ ಚೆನ್ನಾಗಿ ಮಾಡಿ, ಆಮೇಲೆ ಹೇರ್ ಕಟ್ಟು ಅಷ್ಟೇ, ಹೇರ್ ಕಟ್ ಅಷ್ಟೇ, ಮತ್ತು ಹೇರ್ ಸೆಟ್ಟಿಂಗ್ ಕೂಡ ಭಾರಿ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ತುಂಬ ಇಷ್ಟ ಆಗುತ್ತೆ ಹುಡುಗಿ ನನಗೆ. ನಾವು ಹೆಂಗೆ ಹೇಳ್ತೀವಿ ಹಂಗೇ ಮಾಡ್ತಾರೆ. ಆದರೆ ನೀವು ಮೊನ್ನೆ ಮಾಡ್ದವ್ನು ಮಾತ್ರ ಅವನಿಗೆ ಹೆಂಗೆ ಹಂಗೆ ಮಾಡ್ತಾಯಿದ್ದ ಬಿಟ್ಟರೆ ನಾನು ಹೇಳ್ದಂಗೆ ನಂಗೆ ಮಾಡ್ತಾ ಇರಲಿಲ್ಲ.
5 ನಿಮಿಷ ಇರು.
ಅದಕ್ಕೆ ನಮಗೆ ನನಗಂತೂ ಮೊನ್ನೆ ಅಂತೂ ತುಂಬಾ ಬೇಜಾರಾಗಿತ್ತಪ್ಪ. ಏನಪ್ಪ ಇದು, ಅದು ನಾನು ಅಲ್ಲಿ ಏನಕ್ಕೆ ನಾನೀಗ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪಾರ್ಲರಲ್ಲಿ ಮ್ಯೂಸಿಕ್ ಹಾಕಿದ್ರು, ಅದರಿಂದ ಮತ್ತೆ ಕಾಪಿರೈಟ್ ಬಂದರೆ ಮತ್ತೆ ಅದೊಂಥರ ಇಶ್ಯೂ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಎಷ್ಟು ಪೇಷನ್ಸಲ್ಲಿ ಎಷ್ಟು ಚೆನ್ನಾಗಿ ಹೇರ್ ಕಟ್ ಮಾಡ್ತಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಪಾಪ. ಅದು ಬೇರೆ. ಆಮೇಲೆ ಹೇರ್ ಕಟ್ ಆದಮೇಲೂ ಇನ್ನೊಂದು ಸಲ ಹೇರ್ ಡ್ರೈ ಇತ್ತು ಅಂತ ಹೇಳಿ ಹಾಂ ಏನು ಮತ್ತು ಹೇರ್ ಕಟ್ ಮಾಡಾದ್ಮೇಲೂ ಇನ್ನೂ ಒಂದು ಸತಿ ಹೇರ್ ವಾಶ್ ಮಾಡಿದ್ರು ಪಾಪ. ಎರಡೆರಡು ಸತಿ ಹೇರ್ ವಾಶ್ ಮಾಡಿದ್ದಾರೆ. ಆಮೇಲೆ ಕಂಡೀಷ್ನರೆಲ್ಲ ಹಾಕಿ ಮಾಡಿ ತುಂಬ ಚೆನ್ನಾಗಿ ಹೇರ್ ವಾಶ್ ಮಾಡಿದ್ರು. ಹಾಗೆ ಹೇರ್ ಕಟ್ಟಿಂಗ್ ಮಾಡಿದ್ರು, ಹೇರ್ ಸೆಟ್ಟಿಂಗ್ ಕೂಡ ಚೆನ್ನಾಗಿ ಮಾಡಿದ್ರು. ಹೋಗಲ್ಲಿ ಹೇಳಿದ್ಕೇ ಇನ್ನೊಂದು ಸತಿ ಚೆನ್ನಾಗಿ ಮಾಡಿದ್ರು. ಮೊನ್ನೆ ನಾನು ಸುಮ್ಮನೆ ಕೂತಿದ್ದೆ, ಏನೂ ಹೇಳಿರಲಿಲ್ಲ. ಮನೆಗೆ ಬಂದಾದ್ಮೇಲೆ ತುಂಬ ಬೇಜಾರಾಯಿತು, ತಲೆ ಕೆಟ್ಟೆ. ಆಮೇಲೆ ನಿನ್ನೆ ಹೋಗ್ಬಿಟ್ಟು ಮತ್ತೆ ಹೋಗಿ ಮತ್ತೊಂದು ಸತಿ ಹೇರ್ ಕಟ್ ಸರಿಯಾಗಿ ಮಾಡಿಸ್ಕೊಂಡು ಬಂದಿದ್ದೆ. ಯಾಕಂದರೆ ಅಷ್ಟೆಲ್ಲ ಅಮೌಂಟ್ ಕೊಟ್ಟಿರ್ತೀವಿ, ಸರಿ ಮಾಡಲಿಲ್ಲ ಅಂದರೆ ನಮಗೇನು ಬೇಜಾರಾಗಲ್ವಾ? ಅದಕ್ಕೋಸ್ಕರ ಹೋಗಿ ಮಾಡಿಸ್ಕೊಂಡು ಬಂದಿದ್ದು. ಅವನಿಗೆ ಉರಿತು, ಉರಿದ್ರೆ ಉರ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಏನು ಮಾಡೋಕ್ಕಾಗತ್ತೆ, ಅವ್ರು ಉರ್ಕೊತಾರೆ ಅಂತ ಹೇಳ್ಬಿಟ್ಟು ನಾವು ಲಾಸ್ ಮಾಡ್ಕೊಳಕ್ಕಾಗತ್ತಾ? ಎಷ್ಟೊತ್ತು ತೊಗೊಂಡು ಮತ್ತು ತಲೆಗೆ ಏನೇನೋ ಏನೇನೋ ಹಾಕಿದ್ರಪ್ಪ. ಹೇರ್ ಕಟ್ ಆದಮೇಲೂ ಏನೋ ಹಾಕಿದ್ರು ತಲೆಗೆ, ಹೇರ್ ಸೆಟ್ಟಿಂಗ್ ಮಾಡಿದ್ಮೇಲೂ ಏನೇನೋ ಹಾಕಿದ್ರು ತಲೆಗೆ. ಆದರೆ ಆ ಫಸ್ಟ್ ಮೊನ್ನೆ ಮಾಡಿಸ್ದವನಂತೂ ಏನು ಹೇರ್ ವಾಶ್ ಆಯಿತು, ಹೇರ್ ಕಟ್ ಆಯಿತು, ಹೇರ್ ಸೆಟ್ಟಿಂಗ್ ಆಯಿತು, ಹಾಗೇ ಕಳಿಸ್ಬಿಟ್ರು ಅಷ್ಟೇನೆ, ಇನ್ನೇನು ದಬಾಕಿಲ್ಲ. ಇವ್ರು ಎಷ್ಟೆಲ್ಲ ಮಾಡಿದ್ರು, ನಂಗೆ ತುಂಬ ಖುಷಿ ಆಯಿತು. ಬರ್ತಾನೋ ನಾನು ಹೇಳಿ ಬಂದೆ, ಅವ್ರೇನು ಮಾರ್ರೆ ಹಿಂಗೆ ಹೇರ್ ಕಟ್ ಮಾಡಿದ್ರು, ಏನೂ ಈ ನಿಮ್ಮಷ್ಟೆಲ್ಲ ಏನೂ ಮಾಡಲೇ ಇಲ್ಲ, ನೀವು ಏನೇನೋ ಹಚ್ಚಿ ಏನೇನೋ ಹಚ್ಚಿ ಏನೇನೋ ಮಾಡಿದ್ರಿ ಅಂದೇ ಬಂದೆ ನಾನು. ಆ ಥರದವ್ರು ಒಬ್ಬರು ಇದ್ರಂದರೆ ಮುಗೀತು, ಪಿಕ್ಚರ್ ಬಿಟ್ಟು ಹೋದಂಗೆ. ಈ ಹುಡುಗಿಗೆ ತುಂಬ ಪೇಷನ್ಸ್ ಇದೆಪ್ಪ, ನನಗಂತೂ ತುಂಬ ಖುಷಿ ಆಯಿತು. ಪಾಪ ಪಾಪದ ಹುಡುಗಿ. ನೆಕ್ಸ್ಟ್ ಟೈಮ್ ನೀವೇ ಇರಿ, ನಿಮ್ಮ ಹತ್ರನೇ ಹೇರ್ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತಲೂ ಹೇಳ್ಬಿಟ್ಟು ಬಂದಿದ್ದೀನಿ ನಾನು. ಇನ್ನೇನು ಮಾಡೋದು, ನಂಗೆ ಮಂಡೆ ಕೆಟ್ಟೋಯ್ತು. ಅದಕ್ಕೆ ಯಾರಿಗಾದ್ರೂ ಅಷ್ಟನ್ನು ಅಷ್ಟೆಲ್ಲ ದುಡ್ಡು ಕೊಟ್ಕೊಂಡು ಯಾರು ಲಾಸ್ ಮಾಡ್ಕೊತಾರೆ, ಹೌದಲ್ವಾ? ಅದೇ ಥರನೇ ನಾನು ಮಾಡಿದ್ದು, ಅದರಲ್ಲೇನು ತಪ್ಪಿಲ್ಲ. ಫುಲ್ ಖುಷಿಯಾಗಿ ಬಂದೆ ಮಾತ್ರ ಇನ್ನೇ ಹೇರ್ ಕಟ್ ಮಾಡಿಸ್ಕೊಂಡು. ಖುಷಿ ಆಯ್ತು ನನಗೆ, ತುಂಬ ಖುಷಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಅಲ್ಲಿ ನಡೆದಿದ್ದು ಇಷ್ಟೇ.
ನಿನ್ನೆ ಹೇರ್ ಕಟ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೇರ್ ಕಟ್ ಮಾಡ್ಕೊಂಡು ಬಂದೆ ಮತ್ತೆ. ಯಾಕಂದರೆ ನಿನ್ನೆ ನಾನು ಅಮೌಂಟ್ ಕೊಟ್ಟಿದ್ದೆ <laughs> ಜಾಸ್ತಿ ಆಗಿತ್ತು. ನಾವು ಅಂದರೆ ನಾವು ಹೇಗೆ ಅಮೌಂಟ್ ಕೊಟ್ಟಿರ್ತೀವೋ ಹಾಗೆ ಮಾಡಬೇಕಲ್ವ, ನನಗೆ ಅದು ಇಷ್ಟ ಆಗಿಲ್ಲ. ಅದಕ್ಕೆ ಇವತ್ತು ಮತ್ತೆ ನಾನು ಹೇರ್ ಕಟ್ ಮಾಡ್ಕೊಂಡು ಬಂದೆ. ಹೇಗಿದೆ ರೋಡಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಹೇಗೆ ಅಂತೇಳ್ಬಿಟ್ಟು ಗೊತ್ತಾಗಲ್ಲ. ಮನೇಲಿ ಒಂದ್ಸತಿ ಹೋಗಿ ವಿಡಿಯೋ ಮಾಡ್ತೀನಿ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ. ನಿನ್ನೆ ನಾನು ಹೋಗಿದ್ದೆ ಹೇರ್ ಕಟ್ ನನಗೆ ಸರಿಯಾಗಲಿಲ್ಲ. ಹೇರ್ ವಾಶ್ ಕೂಡ ನನಗೆ ಸರಿಯಾಗಿ ಮಾಡಲಿಲ್ಲ, ಆಯಿಲಿ ಆಯಿಲಿ ಹಾಗಾಗಿ ಇತ್ತು. ನನಗದು ತುಂಬ ಬೇಜಾರಾಯಿತು. ಇಷ್ಟೆಲ್ಲ ಅಮೌಂಟೆಲ್ಲ ಇಸ್ಕೊಂಡು ಈ ಥರ ಹೇರ್ ವಾಶ್ ಕೂಡ ಸರಿಯಾಗಿ ಮಾಡಲಿಲ್ಲ, ಹಾಗೆ ಹೇರ್ ಕಟ್ ಕೂಡ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಿತ್ತು ನನಗೆ. ನನ್ನ ಮಗಳೊಂದು ಆಟಕ್ಕೊಂದು ಹೋದ್ಲು ಅಂದರೆ ಬರೇ ಕಂಪ್ಲೇಂಟ್ಸ್, ಬರೇ ಅವಳು ಹೊಡೆದ್ಲು ಇವಳು ಹೊಡೆದ್ಲು, ಬರೇ ಅದೇ ಕತೆನೇ. ಅಲ್ಲಿ ಕೂಗಿದ್ಕೇ ಮತ್ತು ನಾನು ಹೋದೆ. ಅಲ್ಲಿ ಸರಿಯಾಗಿ ನನಗೆ ಮಾತಾಡೋದಕ್ಕೂ ಬಿಡಲ್ಲ. ಅವಳು ಮನೇಲಿದ್ಲು ಅಂದರೆ ನಂಗೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಟ್ಯೂಷನಿಂದ ಬಂದಳು, ಅಷ್ಟು ಬೇಗ ಆಟ ಆಡೋಕ್ಕೆ ಹೋದ್ಲು. ಹೋಗಿ ಅವ್ರು ಹೊಡೆದ್ರು ಇವ್ರು ಹೊಡೆದ್ರು ಅಂತ ಹೇಳ್ಬಿಟ್ಟು ಬಂದಿಲ್ಲಿ ಕುಕ್ಕಂತ ಬಂದ್ಬಿಡ್ತಾಳೆ ಒಂದೇ ಸತಿ. ನನಗೆ ಅದಕ್ಕೆ ಹಾಗೆ ಮಾತಾಡಿಬಿಟ್ಟು ಹೊರಗಡೆ ಆದೆ, ಸಾರಿ. ಹಾಗೆ ಅವಾಗೆಲ್ಲ ನಿಲ್ಲಿಸಿದ್ದೆ. ಅದೇ ನಿನ್ನೆ ಹೇರ್ ವಾಶ್ ಎಲ್ಲ ಸರಿಯಾಗಿ ಮಾಡಲಿಲ್ಲ. ನಾನು ಹೇಗೋ ಅಲ್ಲಿ ಹೇರ್ ವಾಶ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಒಂದು 2 ಡೇಸ್ ಆಗಿತ್ತು ನಾನು ಹೇರ್ ವಾಶ್ ಮಾಡ್ದೇನೆ. ಹೆಂಗೋ ಅಲ್ಲಿ ಹೇರ್ ವಾಶ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ಹೋಗಿದ್ದೆ. ನೀಟಾಗಿ ಮಾಡ್ತಾರೆ, ಯಾಕಂದ್ರೆ ಈಗ ಒಂದು 3 ಇಯರ್ಸ್ ಆಯ್ತು ನಾನಲ್ಲ ಪಾರ್ಲರಿಗೆ ಹೋಗ್ತಾ. ಅದಕ್ಕೋಸ್ಕರ ಆ ನಂಬಿಕೆ ಮೇಲೆ ನಾನು ನಿನ್ನೆ ಹೋಗಿದ್ದೆ. ಹಾಗೆಯೇ ಹೇರ್ ವಾಶ್ ಮಾಡಿದ್ರು ಅದು ಯಾವುದೋ ಹೊಸ ಹುಡುಗಿ, ಅದೀಗ ಕಲಿತಾ ಇದೆ. ಆ ಹುಡುಗಿ ಕೈಗೆ ಹೇರ್ ವಾಶ್ ಮಾಡ್ಕೊತ ಬಿಟ್ಟರು. ಅದು ನೋಡಿದ್ರೆ ಏನು ಹಿಂಗೆ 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 ಮಾಡ್ತಾಳೆ ಅಷ್ಟೇ. ನನ್ನನ್ನು ನೀಟಾಗಿ ಮಾಡಲಿಲ್ಲ. ಹಾಗೆ ಲೈಟಾಗಿ ಇಲ್ಲೆಲ್ಲ ಈ ಸೈಡಲ್ಲೆಲ್ಲ ಆಯಿಲ್ ಆಯಿಲ್ ಹಾಗೆ ಇತ್ತು. ಅದಕ್ಕೆ ಹೇಳೋಂಗಿಲ್ಲ ಬಿಡೋಂಗಿಲ್ಲ, ನನಗೆಲ್ಲಿ ಸಮಾಧಾನನೇ ಇಲ್ಲ. ಏನು ಹೇಳೋದು, ಯಾಕಂದರೆ ಸ್ವಲ್ಪ ಪರಿಚಯ ಇದೆ, ಏನು ಹೇಳೋಕ್ಕಾಗ್ತಿರ್ಲಿಲ್ಲ. ಆದರೂ ಹೋಗ್ಲಿತ್ಲಾಗೆ ಅಂತ ಹೊಸ ಹುಡುಗಿ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತು ನಾನು ಸುಮ್ಮನಾದೆ. ಮತ್ತು ಹೇರ್ ಕಟ್ ಕೂಡ ಹಾಗೇ, ಅವರ ಎಕ್ಸ್ಪೀರಿಯೆನ್ಸ್ ಅಪ್ಪ, ಅವ್ರಿಗೆ ಒಂದು ಸುಮಾರು ವರ್ಷನೇ ಎಕ್ಸ್ಪೀರಿಯೆನ್ಸ್ ಇದೆ ಅವರಿಗೆ. ನಾನು ಹೇರ್ ಕಟ್ ಮಾಡಿದವ್ರಿಗೆ. ಆದ್ರೂ ನಿನ್ನೆ ಯಾಕೆ ಹಾಗೆ ಮಾಡಿದ್ರು ಗೊತ್ತಿಲ್ಲ. ಆದರೂ ನನಗೆ ಅವ್ರಲ್ಲಿ ಹೇರ್ ಕಟ್ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಮಾಡಿದ್ರು, ಕರೆಕ್ಟಾಗಿ ಮಾಡಲಿಲ್ಲ. ಹಾಗೆಯೇ ಸೆಟ್ಟಿಂಗ್ ಕೂಡ ನನಗೆ ಹೇರ್ ಕಟ್ ಆದಮೇಲೆ ಸೆಟ್ಟಿಂಗ್ ಕೂಡ ನನಗೆ ಸರಿಯಾಗಿ ಕೊಟ್ಟಿಲ್ಲ. ನಂಗೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ಹೇಳಬೇಕಂದ್ರೆ ನಿನ್ನೆ ನೈಟ್ ನಾನು ಮಲಗಲೇ ಇಲ್ಲ. ಯಾಕೆಂದರೆ ಏನು ಹುಟ್ಟ ಒಂದು ಕಂಜೂಸ್ ಆಯಿತಾ. ಅದರಲ್ಲೂ 650 ಬೇರೆ, ಸಾರಿ 700 ಬೇರೆ. 700 ಹೇಳಿದ್ರು, ನಾನು 650 ಕೊಟ್ಬಿಟ್ಟು ಬಂದೆ.
ಸಾರಿ, ಅಷ್ಟು ದೊಡ್ಡ ಅಮೌಂಟ್ ಕೊಟ್ಟೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀನಿ. ಆದರೆ ನನಗೆ ಹೇರ್ ವಾಶ್ ಕೂಡ ಸರಿಯಾಗಲಿಲ್ಲ, ಹೇರ್ ಕಟ್ ಕೂಡ ನನಗೆ ಸರಿಯಾಗಲಿಲ್ಲ. ಏನಪ್ಪ ಮಾಡೋದು ಅಂದ್ಕೊಂಡು ರಾತ್ರಿ ಎಲ್ಲ ಕೊರಗಿದ್ದೀನಿ. ಬೆಳಗ್ಗೆ ಎಷ್ಟು ನನ್ನ ಗಂಡ ಹೋಟೆಲ್ಗೆ ಒಂದು 3:30 4 ಹಂಗೆ ಹೋಗ್ತಾರೆ. ಆ ಟೈಮಿಗೆ ಎಚ್ಚರ ಆದವಳು ನಾನು. ಅದ್ರ ಮೇಲೆ ನಾನು ನಿದ್ದೆನೇ ಮಾಡಲಿಲ್ಲ. ಒಟ್ಟಲ್ಲಿ ಮಧ್ಯರಾತ್ರಿ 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 ನನಗೆ ಎಚ್ಚರನೇ ಆಗ್ತಾಯಿತ್ತು. ಯಾಕಂದರೆ ಇಷ್ಟು ಅಮೌಂಟ್ ಕೊಟ್ಟೆ, ನನಗೆ ಹೇರ್ ಕಟ್ ಸರಿ ಆಗಲಿಲ್ಲ. ಅಯ್ಯೋ, ಏನೋ ತುಂಬ ಬೇಜಾರಾಯ್ತು ನನಗೆ. ಅದಕ್ಕೆ ಇವತ್ತು ಏನಾದರೂ ಆಗಲಿ, ಊರಿಗೆ ಬೇಜಾರಾದರೂ ಪರವಾಗಿಲ್ಲ, ಇನ್ನೆಂತ ಮಾಡೋಣ. ಈಗ ನಾನು ಬೇಜಾರು ಹಾಕ್ಕೊಂಡು ಕೂರಲ್ಲ, ನನಗೇನು ಪುಕ್ಸಟ್ಟೆ ಮಾಡಿದಾರಾ? ಅದಕ್ಕೋಸ್ಕರ ಏನು ಪುಕ್ಸಟ್ಟೆ ಏನು ಮಾಡಲಿಲ್ಲಲ್ಲ. ಅದಕ್ಕೋಸ್ಕರ ನಾನು ಹೋಗಲಿ, ನನಗೆ ಸಮಾಧಾನನೇ ಇರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಇವತ್ತು ಸಂಜೆ ಹೋಗಿಬಿಟ್ಟು ನನಗೆ ಹೇರ್ ವಾಶ್ ಕೂಡ ನಾನು ಅಲ್ಲಿ ನಿಮ್ಗೆ ಸರಿಯಾಗಲಿಲ್ಲ, ಹೇರ್ ವಾಶ್ ಕೂಡ ಸರಿಯಾಗಲಿಲ್ಲ. ಆದರೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋದೆ. ಆದ್ರೂ ನೀವೇನು ಮಾಡಿದ್ರೆ ಹೇರ್ ಕಟ್ ಕೂಡ ನನಗೆ ಸರಿಯಾಗಿ ಮಾಡಲಿಲ್ಲ, ಇಷ್ಟು ಅಮೌಂಟ್ ಇಸ್ಕೊತೀರ, ಏನೂ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ದಕ್ಕೆ ಪರವಾಗಿಲ್ಲ. ಅವ್ರಿಗೆ ಹೇರ್ ಕಟ್ ಮಾಡಿದವ್ರಿಗೆ ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ಲು ಉದ್ದು ಹೋಗಿತ್ತು. ಉದ್ರೆ ಊರಿದ್ರೆ ಊರಿಗೆ ತೆತ್ಲಾಗೆ ಅಂತ ಹೇಳ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಒಬ್ಬಳು ಲೇಡಿ ಒಬ್ಬರು ಮಾಡಿದ್ರು ನನಗೆ ಹೇರ್ ಕಟ್, ಫೆದರ್ ಕಟ್ ಮಾಡಿದರು. ಅವ್ರ ಪುಣ್ಯ ಇದ್ದರು, ನಿನ್ನೆನೇ ಇದ್ದರು. ಆದರೆ ಅವರು ಹೊರಗಡೆ ಟೈಮ್ ಪಾಸ್ ಮಾಡ್ತಾಯಿದ್ರು. ನನಗೆ ಆ ಕತ್ಲಲ್ಲಿ ಕಾಣಲಿಲ್ಲ ಹೊರಗಡೆ. ಒಳಗಡೆ ಇದ್ದವ್ರು ಯಾರು ಅವರಷ್ಟು ಜನ ನೋಡ್ಕೊಂಡು ಎಲ್ಲ ಹೊಸ ಮೆಂಬರ್ಸೇ. ನಾನು ಅದಕ್ಕೆ ಇವ್ರು ಹೇಗೂ ಎಕ್ಸ್ಪೀರಿಯೆನ್ಸ್ ಹ್ಯಾಂಡಲ್ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಹೇರ್ ಕಟ್ ಮಾಡಿಸ್ಕೊಂಡೆ. ಆದರೆ ಅದು ನನಗೆ ಸರಿಯಾಗಲಿಲ್ಲ. ಲಾಸ್ಟ್ ಟೈಮ್ ನನಗೆ ಒಬ್ಬಳು ಲೇಡಿ ನನಗೆ ಫೆದರ್ ಕಟ್ ಮಾಡಿದ್ರು. ಅವ್ರ ಹತ್ರ ಅವರು ಇವತ್ತು ಇದ್ದರು. ನಿನ್ನೆ ನಂದು ಹೇರ್ ಕಟ್ ಆದಮೇಲೆ ಬಂದಿದ್ದಾರೆ ಒಳಗಡೆ. ಅಯ್ಯೋ, ನೀವು ಇಲ್ಲಿ ಇದ್ರ, ನೀವು ಇಲ್ಲಿ ಅಂದೆ. ಹೌದು, ನಾವು ಇದ್ವಿ ಅಂತ ಹೇಳಿದ್ರು. ನೀವು ಇದ್ದಿದ್ದರೆ ನಿಮ್ಮ ಹತ್ರನೇ ಹೇರ್ ಕಟ್ ನಾನು ಮಾಡಿಸ್ತಿದ್ದೆ, ನೋಡಿದ್ರೆ ನನಗೆ ಹೇರ್ ಕಟ್ ಸರಿ ಆಗಲಿಲ್ಲ ಅಂತ ನಿನ್ನೆನೇ ಕೊರಗ್ತಾ ಬಂದಿದ್ದೆ ಲೈಟಾಗಿ. ಇವತ್ತು ಹಾಗೆ ಅವರು ಇದ್ದರು. ಆಮೇಲೆ ಈ ನಿನ್ನೆ ಹೇರ್ ಕಟ್ ಮಾಡಿದವ್ರೆ ಮತ್ತೆ ಬಂದರು, ಕತ್ರು ಮತ್ತೆ ಹೇರ್ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬೇಡ, ನೀವು ಮಾಡೋದು ಬೇಡ, ಅವರೇ ಮಾಡಲಿ ಬಿಡಿ ಅಂತ ಹೇಳಿದೆ. ಬೇಜಾರಾಗಬೇಡಿ ನೀವು ಅಂತ ಹೇಳಿದೆ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೇಡಿಗೆ ಬಿಟ್ಟರು. ಪಾಪ ಅವರು ತುಂಬ ಪೇಷನ್ಸಲ್ಲಿ ಚೆನ್ನಾಗಿ ಹೇರ್ ಕಟ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಹೇಗಿದೆ ನನ್ನ ಹೇರ್ ಕಟ್ ಇವಾಗ? ನಿನ್ನೆ ಇಷ್ಟು ಚೆನ್ನಾಗಿರಲಿಲ್ಲ, ಮತ್ತು ಸೆಟ್ಟಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಹೇರ್ ಕಟ್.
ಸೆಟ್ಟಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ನಂಗೆ ತುಂಬ ಇಷ್ಟ ಆಯಿತು. ಇಲ್ಲ ನಿಜ, ನನಗೆ ನಿನ್ನೆ ತುಂಬ ಬೇಜಾರಾಯ್ತು. ನನ್ನ ಗಂಡ ಅಂತೂ ಅದೇನು ಕೊರಗ್ತೀಯ ಮರತಿ, ಮಲ್ಕೊಳ್ಳೆ ಸುಮ್ಮನೆ ಅನ್ನೋರು. ಅಷ್ಟು ಕೊರಗ್ತಾ ಕೂತಿದ್ದೆ. ಈಗ ಚೆನ್ನಾಗಿ ಬಂದಿದೆ ಅಲ್ವಾ? ನಂಗೆ ತುಂಬ ಇಷ್ಟ ಆಯಿತು ಸೆಟ್ಟಿಂಗ್. ನನಗೆ ಈ ಥರ ಸೆಟ್ಟಿಂಗ್ ಇಷ್ಟ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. ಲೇಯರ್ ಕಟ್, ಲೇಯರ್ ಇಲ್ಲ ಫೆದರ್, ಇವಾಗ ಲೇಯರ್ ವಿತ್ ಫೆದರ್ ಮಾಡ್ಸೋಣ ಅಂತ ಹೋಗಿದ್ದು, ಅದೇನೋ ಈಗ ಎಡವಟ್ಟಾಯಿತು. ಹೆಂಗೂ ವರ್ಷಕ್ಕೊಂದ್ಸರಿ ಹೇರ್ ಕಟ್ ಮಾಡಿಸ್ತಾನೆ ಇರ್ತೀನಿ. ನೆಕ್ಸ್ಟ್ ಇಯರ್ ನೋಡೋಣ, ಒಂದೊಂದು ಒಂದೊಂದೇ ಟ್ರೈ ಮಾಡಬೇಕು. ಇನ್ನೇನು ಮಾಡೋಕ್ಕಾಗತ್ತೆ, ಎಲ್ಲದೂ ಒಂದು ಸರಿ ಒಂದು ಆಸೆ ಇರುತ್ತಲ್ಲ, ಎಲ್ಲದನ್ನೂ ಒಂದು ಸತಿ ಟ್ರೈ ಮಾಡಬೇಕು, ಹೇಗೆ ಕಾಣುತ್ತೆ ಹೇಗೆ ಕಾಣುತ್ತೆ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹೇರ್ ಸ್ಟೈಲ್ ಆಗಲಿ, ಮೇಕಪ್ ಆಗಲಿ, ಯಾವುದೇ ಆಗಲಿ, ಒಂದು ಸತಿ ಒಂದು ಈ ಥರ ಮಾಡಿದ್ರೆ ಹೇಗೆ, ಆ ಥರ ಮಾಡಿದ್ರೆ ಹೇಗೆ, ಈ ಥರ ಹೇರ್ ಕಟ್ ಮಾಡಿಸಿದ್ರೆ ಹೇಗೆ ಅನ್ನೋ ಹಾಗೆ ಮಾಡಿಸಿದ್ರೆ ಒಂದು ಆಸೆ. ನೆಕ್ಸ್ಟ್ ಇನ್ಯಾವ ಥರ ಮಾಡಿಸ್ತೀನೋ ಗೊತ್ತಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಅದೇನು ಹೇರ್ ಕಟ್ ಹುಚ್ಚು ನನಗೆ ಅಂತೇಳ್ಬಿಟ್ಟು ನಮ್ಮಮ್ಮ ಬೈತಾ ಇರ್ತಾರೆ. ಅದೇನೇ ಏನಪ್ಪ ನಂಗೆ ಗೊತ್ತಿಲ್ಲ. ಒಂದು ಇಷ್ಟುದ್ದಕ್ಕೆ ಹೀಗೆ ಇಷ್ಟಕ್ಕೆ ಬರ್ತಾ ಇದ್ದಂಗೆ ಹೇರ್ ಕಟ್ ಮಾಡಿಸ್ಬೇಕು ಅನ್ನೋ ಹುಚ್ಚು ನನಗೆ. ಒಂದು ಇಲ್ಲಿ ತನಕ ಬೆಳೆದಿತ್ತು. ಆದರೆ ಈಗ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ. ಈಗ ಸ್ವಲ್ಪ ಸಮಾಧಾನ, ಪರವಾಗಿಲ್ಲ. ಇವತ್ತಂತೂ ನಿಜವಾಗ್ಲೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ಆ ಮನುಷ್ಯಂಗೆ ಬೇಜಾರಾಯಿತು, ನಾನೇನು ಮಾಡೋಕ್ಕಾಗತ್ತೆ? ಅವ್ನು ನೆಟ್ಟಗೆ ಮಾಡಿದ್ರೆ ನಾನು ಮತ್ತೊಂದು ಸತಿ ಹೋಗ್ತಿದ್ನಾ? ಇಲ್ಲ. ಏನಪ್ಪ, ಹೋದೆ, ಪುಣ್ಯ ಇನ್ನೊಂದ್ಸತಿ ಹೇರ್ ಕಟ್ ಮಾಡಿದ್ರು. ಆ ಹುಡುಗಿ ನನಗೆ ಪರಿಚಯ ಇತ್ತು, ಅದೇ ಹೇಳಿದ್ನಲ್ಲ ಫಸ್ಟಿಂದನೂ ಅವ್ರು ನನಗೆ ಹೇರ್ ಕಟ್ ಮಾಡಿ ಅವ್ರಿಗೆ ಪರಿಚಯ ಇತ್ತು. ಅದಕ್ಕೋಸ್ಕರ ಆ ಹುಡುಗಿ ಪಾಪ ತುಂಬ ಸಪೋರ್ಟ್ ಮಾಡ್ತು ನನಗೆ, ತುಂಬ ಹೆಲ್ಪ್ ಮಾಡ್ತು. ಓಕೆ ಫ್ರೆಂಡ್ಸ್, ಇದು ಇಲ್ಲಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ಬ್ಯೂಟಿ ಟಿಪ್ ಇಟ್ಕೊಂಡು ಮತ್ತೆ ಬರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.